ನಗು, ನಮ್ಮ ಲಮ್ಮನು ಹಂಗೆ ಹೇಳೇ ಇಲ್ಲಂತೆ ನಗು, ತಡನ್ನೇ ಚುಲು ಮಾತಲ್ಲಿ ಹೇಳಿರೋದು.
ಸಾಕು, ಬಾಯಿ ಮುಚ್ಚು ಸರಸ್ವತಿ. ನನ್ನ ಮಗಳು ಬಾಳೆ ಹಾಳು ಮಾಡ್ಬಿಟ್ಟೆ ನೀನು. ಎಲ್ಲ ಮಾಡಿದ್ದು ನೀನೇ.
ಅದ್ಯಾಕಪ್ಪ ನನ್ನ ಮಗಳನ್ನ ಬೈತೀಯಾ? ನನ್ನ ಮಗಳು ಏನು ಮಾಡಿದ್ಲು?
ನನಗೆ ಗೊತ್ತಿತ್ತು ಅತ್ತೆ, ನೀನು ಹಿಂಗೆ ಮಾತಾಡ್ತೀಯ ಅಂತ ನನಗೆ ಗೊತ್ತಿತ್ತು. ನನ್ನ ಮಗಳಿಗೆ ಹೆಣ್ಮಕ್ಳಾದರೆ ನೀನು ನೋಡೋಕ್ಕೆ ಬರಲ್ಲಂತಲ್ಲ. ಬೇಡ, ಬರಬೇಡ. ನನ್ನ ಮಗಳು ನನ್ನ ಮನೆಗೆ ಇರ್ತಾಳೆ, ನಿನ್ನ ಮನೆಗೆ ಏನಕ್ಕೆ ಬರಬೇಕು?
ನೋಡ್ರಗು, ನಾನು ಆ ಮಾತು ಅಂದಿದ್ರೆ ನನ್ನ ಬಾಯಿ ಇವಾಗೆ ಬಿತ್ತೋಗ್ಲಿ, ಆಯ್ತಾ? ನಾನು ಆ ಮಾತು ಅಂದಿಲ್ಲ. ನಾನು ಯಾಕನ್ಲೆ? ನಾನು ಯಾಕನ್ಲೆ ಹೇಳು?
ನೀನು ಹಂಗೆ ಅಲ್ಲ ಅತ್ತೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇಕ್ಕೋದು. ನೀನು ಹೇಳಿರ್ತೀಯ, ಹೇಳ್ದಿರ್ತೀಯ ನೀನು? ಹಾಂ, ಸಾವಿತ್ರಕ್ಕನ್ಕ ಇಬ್ಬರು ಗಂಡು ಮಕ್ಕಳಾಗಿದ್ದಕ್ಕೆ ಗೆದ್ಕೊಂಡ್ಲು. ಅದೇ ಹೆಣ್ಮಕ್ಳಾಗಿದ್ದಿದ್ರೆ ಇಷ್ಟೊತ್ತಿಗೆ ಮನೆಯಿಂದ ಆಚೆ ಕೊಡ್ತೀರಾ. ಸರೋಜಮ್ಮನ್ನ ಯಾಕೆ ಹೇಳೋ ನೀನು ಇಕ್ಕೊಂಡಿಯಾ ಸ್ವಂತ ನಿಮ್ಮ ಅಣ್ಣ ಮಗಳು? ನಿಮ್ಮ ಅಣ್ಣ ಮಗಳನ್ನ ನೀನು ಬಿಟ್ಕೊಡ್ತೀಯಾ?
ನೋಡೋರ್ಗು, ನಿನ್ ಕಂತ ಪುರಾಣ ಕೇಳಕ್ಕೆ ನಾನು ಬಂದಿಲ್ಲ. ನಾನು ಹೇಳಿದ್ದೀನೋ ಇಲ್ಲ ಅಂತ ಅವಳು ಯಾವಳ ಅವಳಲ್ಲ, ಅವಳೇ ಕೇಳಕ್ಕೆ ಬಂದಿರೋದು. ನಿನ್ನ ಹತ್ರ ಮಾತಾಡಕ್ಕೆ ನಾನು ಬಂದಿಲ್ಲ.
ಏಯ್, ಎಲ್ಲೇ ಕಾರುಣ್ಯ?
ಕಾರುಣ್ಯ ಇಲ್ಲ.
ಅವಳ ಬಾಯಾಗ ನಾನೇ ಹೇಳಿಸ್ತೀನಿ ಆ ಮಾತು ಅಂದಿದ್ದೀನೋ ಇಲ್ಲ ಅಂತ. ಸುಮ್ಮನೆ ನೀನು ದಾರಿ ಬಿಡು.
ಹೇಳಸ್ ಬಾತೆ, ನೀನು ಅಂದಿರೋದಕ್ಕೆ ಅವಳು ಬಂದು ಇಲ್ಲಿ ಹೇಳಿರೋದು. ನೋಡತ್ತೆ, ನನ್ನ ಮಗಳು ನಮ್ಕ ಹೊರೆ ಆಗಲ್ಲ, ಆಯ್ತಾ? ಇವಾಗೆ ಬೇಕಂದ್ರೆ ನಿನ್ನ ಮೊಮ್ಮಗನ್ಕ ಡೈವರ್ಸ್ ಕೊಡಿಸ್ತೀನಿ ನಾನು.
ಅಯ್ಯೋ, ಇವನ್ ಬೈಕ್ ಮೊನ್ನಾಕ ಯಾವ ನೋಡು ದೈವರು ದೈವರು ಅಂತ ಕಾಯ್ತಾ ಇರ್ತಾಳೆ ಇವನು ಅತ್ತೆ ಹುಡುಗ. ಲೇ ಅಪ್ಪ, ಈ ಕಡೆ ಇತ್ತ ಬಾರೋ. ನಮ್ಮ ಲಮ್ಮನ ತೇಲಿ ಅವಳನ್ನ. ಇವತ್ತು ಈ ಮಾತು ಹೇಳಲು, ನಾಳೆ ಇನ್ನೊಂದು ಮಾತು ಹೇಳುತ್ತಾಳೆ. ಈ ಕಡೆಗೆ ಬಾ ನೀನು, ಗಾಳಿ ಬಿಡು ನಮ್ಮ ಲಮ್ಮನ್ಕ.
ನಾನೇ ಕೂಗ್ತೀನಿ ತಡಿ.
ನೀನೇನು ಕೂಗೋದೇನು ಬೇಕಾಗಿಲ್ಲ, ನಾವೇ ಹೋಗಿ ಮಾತಾಡಿಸ್ತೀರಿ.
ಹೆಂಗನ ಮಾಡಿ ಇದನ್ನೇ ದೊಡ್ಡದು ಮಾಡ್ಬೇಕು ನೋಡು. ಹ್ಞೂ, ನಮ್ಮತ್ತೆ ಹಂಗೆ ಮೆರಿತಾಳೆ ಮೆರಿತಾಳೆ ಹಂಗೆ.
ಲೇ ತೆರಂದಿ, ತೆರಂದಿ, ಬಾಗಿಲು ತೆಗೆಯಲೇ.
ಎತ್ತಳ್ಳಲೆ, ತಳ್ಳು ಬಾಗಿಲ್ನ.
ಅಯ್ಯೋ, ಇದೇ ಅಲ್ಲಮ್ಮ, ಹಿಂಗಿಗೆ ಮಾತಾವಳೆ ಇವಳು. ಲೇ ತೆರಂದಿ, ತೆರಂದಿ.
ಏನು ಮಾಡ್ಬಿಟ್ಟೆ ಸರಸ್ವತಿ?
ಅಯ್ಯೋ, ನಿಂಕೇನ್ ಕಣ್ಣುಗಳನ್ನು ಕಾಕಿಗೆ ಕುಡುಕಾಕವ? ನಾನೇನ್ ಮಾರಿನಿ, ಅಲ್ಲೇ ಇದ್ದಿ ತಾನೆ ನಾನು. ಇವಳು ನೋಡಿದ್ರೆ ಹಿಂಗ ಹೋಗ್ಬಿಟ್ಟವಳೆ. ಎಂತ ತವಳ ಬದುಕೋಳ. ಲೇ ತೆರಂದಿ, ತೆರಂದಿ.
ಲೇ, ಒಂದಾಕೆ ಸರಿಯಾಗಿ ಹೇಳ್ತೀನಿ ಕಾಪಾಡಕ್ಕ, ಎದ್ದೇಳ್ತಾಳೆ.
ಸರಸ್ವತಿ, ಅವಳಿಗೇನೋ ಹೆಚ್ಚು ಕಡಿಮೆ ಆಗಿ ಸುಮ್ಮನೆ ಇರ್ತೀಯಾ? ಏನೋ ಅಮ್ಮನ ಮಗಳು ಇಬ್ರು ಸೇರ್ಕೊಂಡು ಅವಳನ್ನ ಸಾಯಿಸ್ಬೇಕಂತಿದ್ದೀರಾ?
ಲೇ ಯಾತೆ, ಏನಾತೆ?
ಅಯ್ಯವತ್ತೆ ಅವುಗಳು ಅದೇ ಅಯ್ಯ ಅವತ್ತೆ ಅಲ್ಲೇ ಅವುಗಳು ಎಷ್ಟೊಂದು ಅವುಗಳವತ್ತೆ ಅತ್ತೆ ಅವುಗಳತ್ತೆ.
ಆವಲಲ್ಲವೇ ಆವಲು?
ಅಜ್ಜಿ, ಏನೇ ಮಾಡ್ಬೇಕು ನಿನ್ನ? ಏನು ಮಾಡಬೇಕು? ಮೆಣಸಿನ್ಕಾಯಿ ಹೊಗೆ ಹಾಕಿ ಒಂದು ಕೋಲ್ ತಕೊಂಬಂದು ಬರ್ಲು ಸರಿಯಾಗಿ ತೀರ್ತಾ ಇದ್ರೆ ಹೆಂಗಿರ್ಬೇಕು ನಿಂಕ? ನಿನ್ಗೇನು ಮಾಡೋಕ್ಕೇನು ಉದ್ಯೋಗ ಇಲ್ಲ? ಹಾಂ, ಏನು ಬುದ್ಧಿ ಕಲ್ಸವಳೆ ನಿಮ್ಮ ಅಮ್ಮನು? ಏನು ಬುದ್ಧಿ ಕಲ್ಸವಳೆ ನಿಮ್ಮ ಅಮ್ಮನ ನಿಂಕ? ನಿಮ್ಮ ಅಮ್ಮನ ಒಳ್ಳೆ ಬುದ್ಧಿ ಕಲ್ಸಿದ್ರೆ ಆಗೋಯ್ತಾ? ನಿನ್ಗೆ ಒಳ್ಳೆ ಬುದ್ಧಿ ಕಲ್ಸ್ರೆ ಆಗಲ್ಲ, ಕಲ್ಸ್ಬೇಕನ್ನೋ ಜ್ಞಾನ ಇಲ್ಲ ನಿಮ್ಮ ಅಮ್ಮನ್ಕ. ಜ್ಞಾನಗೆ ಟೆನ್ಸ್ಕ ಅವಳು ಏನು ತಿಂತಾಳೆ ಹೊಟ್ಟೆಕ? ಅಜ್ಜಿ, ನಮ್ಮ ಅಮ್ಮನ ಯಾಕೆ ಬೈತಿದ್ಯಾ? ಹಾಂ, ಯಾಕೆ ಬೈತಿದ್ಯಾ ನಮ್ಮಮ್ಮನ? ನಿಮ್ಮ ಅಮ್ಮನ್ನೂ ಬೈತೀನಿ, ನಿಮ್ಮ ಅಪ್ಪನ್ನೂ ಬೈತೀನಿ. ಏನೇ ಬುದ್ಧಿ ಕಲ್ಸವ್ರ ಅವ್ರ ನಿಂಕ? ತಂದಿಕ್ಕೆ ತಮಾಷೆ ನೋಡ್ತೀಯಾ? ನಾನು ಕಾರುಣ್ಯಕ್ಕ ಹೆಣ್ಮಕ್ಳಾದ್ರೆ ಬಂದು ನೋಡಲ್ಲ ಅಂತ ಹೇಳಿದ್ನ ನಾನು ನಿಂಕ? ಹಾಂ, ಹೇಳಿದ್ನೇನೆ? ಮಾತಾಡೆ, ಮಾತಾಡುವ. ಮಾತಾಡ್ದೋ ಸರಿ, ಮನೆಗೆ ಒಂದು ಮೂಟೆ ಮೆಣಸಿನ್ಕಾಯಿಗಳವೆ ಎತ್ಕೊಂಬಂದಿಲ್ಲ, ಒಗ್ಗೆ ಹಾಕ್ತೀನಿ. ಹ್ಞೂ.
ಏನತ್ತೆ ಹೇಳು ಹೇಳು ಅಂತ ಬೆದರಿಸ್ತಾ ಇದೀಯಾ? ಪೊಲೀಸರು ಬೆದರಿಸ್ದಂಗೆ ದಿಗ್ಲಿಕ್ಕೆ ಹ್ಞೂ ಅಂತ ಅಂದ್ಬಿಡ್ಬೇಕು ಅವಳು. ಹಾಂ, ಹಂಗೆ ಬೆದರಿಸ್ತಾ ಇದೀಯಾ?
ಏಯ್, ಮುಚ್ಕೊಂಡ ನಿಂತ್ಕ, ಇಲ್ಲಾಂದ್ರೆ ನಡಿ ಆಚೆಗೆ.
ಏಲೆ ಏಲೋ, ನಮ್ಮಮ್ಮ ನಂಗೆ ಹೇಳಿಲ್ಲ ನಿಂಕ? ಹೇಳಿಲ್ಲನೇ? ಮಾತಾಡೆ.
ಇಲ್ಲ, ಹೇಳಿಲ್ಲ.
ಮತ್ತೆ ಇನ್ನೇನಕ್ಕೆ ಹಂಗೆ ಹೇಳಿರೋದು ನೀನ್ ನಂಕ? ಏನಕ್ಕೆ ಹಂಗೆ ಹೇಳಿರೋದು ನೀನು?
ಏ ಸರಸ್ವತಿ.
ಲೇ, ಅಲ್ಲಿ ನಿಂತ್ಕೊಳ್ಳಯ್ಯ ನೀನು, ನಿಂತ್ಕೊಳ್ಳಯ್ಯ ಮುಚ್ಚಂದ. ಒಂದೊಂದು ತಾಪತಿ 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 ಅಂತ ನಿಂತ್ಕೊಳ್ಳೆ.
ಏನು ಹಂಗೆ ಬೆದರಿಸ್ತಾ ಇದ್ರಲ್ಲ ಹುಡುಗಿನ?
ನಿಂತ್ಕೊಳ್ಳಯ್ಯ ಅಂದ್ರೆ ನಿಂತ್ಕೊಂಬೇಕು. ಹ್ಞೂ.
ಇನ್ನೊಂದ್ಸತಿ ಮೂದ್ಲು ಮಾತ್ರ ಮಾತಾಡ್ತೀನಿ. ಮಾತಾಡ್ತೀಯಾ? ಇಲ್ಲ ಅತ್ತೆ, ಇಲ್ಲ ಅಜ್ಜಿ, ಇಲ್ಲ, ತಪ್ಪಾಗ್ಬಿಡ್ತಜ್ಜಿ, ತಪ್ಪಾಗೋಯ್ತು. ನಿಮ್ಮ ಅಮ್ಮನ ಕರೆಸ್ತೀನಿ ತಡಿ. ನಿಮ್ಮ ಅಮ್ಮನ ಕರೆಸಿ ನಿನ್ನೆದುರುಗನೆ ನಿಮ್ಮ ಅಮ್ಮನ ಮಕ್ಕ ತುಂಬ ಥೂ ಅಂತ ಉಗಿತೀನಿ. ಹ್ಞೂ, ನಿಮ್ಮ ಅಮ್ಮನ ಮೇಲೆ ಎಷ್ಟೋ ಗೌರವ ಇಟ್ಕೊಂಡಿದ್ನಿ ನಾನು. ಸರಿಲ್ಲ ನೀನು, ಸರಿ ಇಲ್ಲ ಅಂದರೆ ಸರಿಯಿಲ್ಲ ನೀನು.
ಏಯ್ ಶರಣ್ಯ, ಇಳಿ ಕೆಳಕ್ಕೆ.
ದುರಂಕರನ ನಿಂಕ? ದುರಂಕರನೇ ತಿಂದು ಮಸ್ತಾನೆ. ನಿನ್ನ ಗಂಡ ಬರ್ಲಿರೆ, ನಿನ್ನ ಗಂಡ ಬರ್ಲಿರೋ ನಿನ್ನ ಇಷ್ಟಕ್ಕೆ ಬಿಡಲ್ಲ. ಇನ್ನೊಂದ್ಸತಿ ನಮ್ಮ ಸುದ್ದಿ ಮಾತಾಡ್ಕೊಟ್ ನೀನು, ಹಂಗೆ ಮಾಡ್ತೀನಿ. ನೋಡ್ದೇನಾ? ನೋಡ್ದಾ ನಾನು ಮಾತಾಡಿದ್ದೀನ ಮಾತು? ಹಾಂ, ನಿನಗ ಏನನ ಒಂದಿಷ್ಟು ಸಿಕ್ಬಿಟ್ರೆ ಸಾಕು, ಅದೇ ದೊಡ್ಡದು ಮಾಡ್ತೀಯ ನೀನು. ನೀನೇನು ಕಡಿಮೆ ಆಸಾಮಿ ಅಲ್ಲ. ನನ್ನ ಮಗಳ ಮಕ ನೋಡ್ಕೊಂಡು ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ನಿಂಗೆ ಏನು ಮಾಡ್ತಾ ಇದ್ನೋ ನೋಡು. ಏ ಬಾರೈತೆ, ನಾನು ದಂಡ ಎತ್ಕೊಂಡು ಹೋಗ್ತೀನಿ. ಸುಪ್ನಾತಿ ಕೊಟ್ನಲ್ಲ, ನಂದೇ ತಪ್ಪು. ನೋಡೆ, ಇನ್ನೊಂದ್ಸತಿ ಏನೋ ನಮ್ಮ ಮನೆಯವ್ರ ಸುದ್ದಿಗೆ ಬಂದಿದ್ದೀ ಅಂದರೆ ನಿನ್ನ ಪರ್ಕೆ ಎತ್ಕೊಂಡು ಆ ಊರೆಲ್ಲ ಇಟ್ಟಾಡ್ಸ್ಕೊಂಡು ಹೊರಟ್ಬಿಡ್ತೀನಿ. ಹ್ಞೂ, ನೋಡ್ತಾ ಇರು ಸುಪ್ನಾತಿ ಮುಂಡೆ. ಏ ನಡಿಯೇ, ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಅದೇನೇ ಮಾಡ್ತಾರಲ್ಲ ದಂಡಂ ದಶಗುಣಂ ಅಂತ, ಇವಳಿಗೆ ಹಾಕ್ತೀನಿ ನಡಿ, ಟೈಮ್ ಬರ್ತದ ನಡಿ, ಹಾಕ್ತೀನಿ. ಕಿರ್ಸ್ಕೊಂಡು ಬೆಂಗಳೂರು ಗಂಟ ಓಡ್ಬಿಡ್ಬೇಕು, ಹಂಗೆ ಹಾಕ್ತೀನಿ ನಡಿ ಇವಳ್ಕ.
ಅಯ್ಯೋ, ನಿಂದು ಒಂದು ತಿಳುಮನೆನೇ ತಿಳಿತಿರ್ತಾಳೆ.
ಅಯ್ಯಮ್ಮ ನಂದೇ ಇಲ್ಲ ಅಂತಲ್ಲೇ ಶರಣ್ಯ, ಏನು ನಿಂಗೆ ಬಂದಿರೋದು? ಕೈಲಾಸನ ಬರ್ಲಿರೋದು ಅಷ್ಟು ಹೇಳ್ತೀನಿ ನಿಂಕ.
ಅಯ್ಯೋ, ನನ್ನ ಸಂಕಟ ನನಗಾದ್ರೆ ಇವ್ರ ಸಂಕಟ ಇವ್ರಕ. ನೀರು ಎತ್ಕೊಂಬರೋಣ ಅಂತ ನಾನು ಹೋದ್ರೆ ಅಲ್ಲಿ ನಿಧಿನೂ ಇಲ್ಲ, ಏನೂ ಇಲ್ಲ, ಬರೀ ಮೂನು. ಅದು ಎಲ್ಲಿಂದ ಬಂತು ಮೂನು? ನಾನು ಕಣೆ. ಹಾಂ, ಯಾವಾಗಲೂ ಬೇರೆ. ಹೌದು, ನಾನು ಇಲ್ಲಿಗೆ ಹೆಂಗೆ ಬಂದ್ಬಿಟ್ನಿ? ಹಾಂ, ಅಯ್ಯೋ, ಇದು ಬಾಗ್ಲಾಕೊಂಬಿಟ್ಟದೆ. ಒಟ್ನಾಗಿ ಈ ಮನೆಗೆ ದೆವ್ವ ಪಿಸಾಸಿಗಳೆಲ್ಲ ಸೇರ್ಕೊಂಬಿಟ್ಟವೆ. ಹ್ಞೂ, ಮಾಟ ಮಂತ್ರ ದೆವ್ವ ಪಿಸಾಸಿ ಪೀಡೆ ಎಲ್ಲ ಸೇರ್ಕೊಂಬಿಟ್ಟದೆ. ನಾನು ಅಗಾನ ಈ ಮನೆಗೆ ಇದ್ದೀನಂದ್ರೆ ರಾತ್ರಿ ಎಲ್ಲ ಒಂದೊಂದು ಲೀಟ್ರ್ ರಕ್ತ ಕುಡಿಯುವ ನನ್ನನ್ನಂತೂ ಯಮ್ಲೋಕಕ್ಕೆ ಕಳ್ಸೋದು ಗ್ಯಾರಂಟಿ. ಹ್ಞೂ, ಕೈಗೆ ಸಿಕ್ಕಿದೆ, ಬಾಯಿಗೆ ಸಿಕ್ಕಿಲ್ಲ ನೋಡು. ಹ್ಞೂ, ಏನು ಮಾಡೋದು, ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲಲ್ಲ. ಹಾಂ, ನನಗೆ ರಾತ್ರಿ ರಾತ್ರಿ ಸಾವುಕಾರ ಆಗ್ಬೇಕಂತ ಆಸೆ. ಇವತ್ತು ರಾತ್ರಿ ಆಗಿ ಬೆಳಗ್ಗೆ ಆಗೋಬಿಟ್ಟೆ ನಾವು ಕೋಟ್ಯಾಧೀಶ್ವರ ಆಗ್ಬಿಡ್ಬೇಕು. ಹ್ಞೂ, ಈ ತಾತನಿಂದ ಸಾಧ್ಯ ನೋಡು ಆ ಕೆಲಸ. ತಾತನು ಬಂದು ಒಳಗೆ ಹೋಗಿದ ತಕ್ಷಣ, ಅಲ್ಲಿ ನಿಂತ್ಕೊಂಡಿದ ತಕ್ಷಣ ಎಲ್ಲ ನಿಧಿ ಅಲ್ಲೇ ಇದೆ. ಹಾಂ, ನಾನು ಹೋದ್ರೆ ನಿಧಿ ಇಲ್ಲ. ಹೆಂಗನ ಮಾಡಿ ತಾತನ ಕರ್ಕೊಂಬಂದು ಈ ಬಾಗಿಲು ತೆಗೆಸಿ ನಾನು ನಿಧಿರಷ್ಟು ಎತ್ಕಣೇ ಬೇಕು. ತಲೆ ಮೇಲೆ ತಲೆ ಬೀಳಿ ನಂಗೆ ನಿಧಿ ಬೇಕೇ ಬೇಕು. ಮಾಡ್ತೀನಿ ಮಾಡ್ತೀನಿ ಪ್ಲ್ಯಾನ್. ಹ್ಞೂ, ನಾಳೆ ಬೆಳಗ್ಗೆ ಹುಂಚೆ ಮರದ ಹತ್ರ ಹೋಗಿ ತಾತನ ಬರೋಕ್ಕೆ ಮುಂಚೆನೇ ನಿಂತ್ಕೊಂಡ್ಬಿಡ್ತೀನಿ. ಹಾಂ, ಹುಂಚೆ ಮರದ ಹತ್ರ ನಿಂತ್ಕೊಂಡಿದ್ರೆ ತಾತನು ತ್ವಾಟ್ಕೋತಾ ಇರ್ತಾನಲ್ಲ, ಆವಾಗ ಸಿಗ್ತಾನೆ. ಮನೆ ಹತ್ರಕ್ಕೆ ಹೋದರೆ ಎಲ್ಲ ಸಾಯ್ತಾರೆ. ತಾತದ ಹತ್ರಕ್ಕೆ ಹೋಗುವಾಗ ತಾತನ ಇಟ್ಕೊಬೇಕು. ಇಲ್ಲಿ ಇಲ್ಲಿ ಸಿಗ್ತಾನೆ ತಾತನು, ಎಲ್ಲೂ ಹೋಗಲ್ಲ.
ಮವ ಮವ ಮವ, ಯಾಕೆ ಮವ, ಏನಾಯ್ತು ಮವ? ಯಾಕೆ ಹಿಂಗಿದ್ದೀರಿ?
ಓ ಸಾವಿತ್ರಮ್ಮ, ಯಾಕಮ್ಮ ಏನು?
ಊಟ ಮಾಡಿ ಬರ್ರಿ.
ಯಾಕೋ ಹೊಟ್ಟೆ ಹಸಿತಾ ಇಲ್ಲಮ್ಮ, ಬೇಡ ಊಟ. ಎಲ್ಲೇ ರಾಮನ ಶಂಕರ್ನ?
ಸ್ನೇಹ ಅವ್ರ ಯಜಮಾನ್ ಹತ್ರ ಮಾತಾಡ್ತಾವ್ರೆ. ಯಾಕೆ ಮವ, ಏನಾಯ್ತು ಮವ?
ಹಂಗೇನಿಲ್ಲಮ್ಮ, ಏನಾದ್ರು ಅಷ್ಟು ತಲೆ ನೋಯ್ತಾಯಿತ್ತು ಅಷ್ಟೇ.
ತಲೆನೋವಿಗೆಲ್ಲ ನೀವು ಹಿಂಗೆ ಕೂತ್ಕೊಳ್ಳೋದಲ್ಲ ಮವ, ಏನಾಯ್ತು ಮವ? ಹಾಂ,
ಏನಿಲ್ಲ, ಗಾನುವಿನ ಆದಿಶಂಕರ್ನ್ಕ ಮದುವೆ ಮಾಡ್ಕೊಬೇಕು ಅಂತ ಆಸೆ ಇತ್ತಮ್ಮ ನಂಕ. ಹ್ಞೂ, ಹುಡುಗಿನೂ ಒಳ್ಳೇದೇ, ಮಾಡ್ಕೊಬೇಕು ಅಂತ ಆಸೆ ಇತ್ತು. ಹೆಸ್ರು ಬಲಗಳು ಚೆನ್ನಾಗಿ ಬಂದಿದ್ವು. ಈ ಧನುರ್ಮಾಸ ಮುಗ್ದಿದ ತಕ್ಷಣ ಒಳ್ಳೆ ದಿನಗಳವೆ ಅಂತ ಐನೋರು ಹೇಳಿದ್ರು. ಆದರೆ ಅವರಪ್ಪ ನಿಂಗೆ ಅಂದ್ಬಿಟ್ನಲ್ಲ, ತಪ್ಪೋಯ್ತಲ್ಲ ಅಂತ ಮನ್ಸಕ್ಕೆ ಬೇಜಾರು. ಹೋದ್ರೆ ಒಕ್ಕಳ್ಳಿ ಕೇಳ್ಕೊಂಡು ಹೆಣ್ಣು ತಗೊಂಬಂದ್ಬಿಡೋಣ ಅಂತಂದರೆ ಮನಸ್ಸೇ ಒಪ್ತಾ ಇಲ್ಲ. ನಿಮ್ಮ ಮಗಳನ್ನ ಮನೆ ಸೊಸೆ ಮಾಡಿಕೊಡಪ್ಪ ಅಂತ ಕೇಳೋಣ ಅಂದರೆ ಯಾಕೋ ಮನ್ಸೇ ಬರ್ತಾ ಇಲ್ಲಪ್ಪ, ಬರ್ತಾ ಇಲ್ಲಮ್ಮ ಸಾವಿತ್ರಮ್ಮ.
ಮಾವ, ಅಷ್ಟಕ್ಕೆಲ್ಲ ನೀವು ಯೋಚನೆ ಮಾಡ್ಕೊಂಡು ಕೂತ್ಕೊಂತೀರಾ? ಹಾಂ, ಒಂದು ಹಸುವಾಗಲಿ, ಒಂದು ಭೂಮಿ ಆಗಲಿ, ಒಂದು ಹೆಣ್ಣಾಗಲಿ ಒಲಿಬೇಕಂತಂದ್ರೆ ಋಣಾನುಬಂಧ ಇರಬೇಕು. ನೋಡ್ ಮವ, ಋಣಾನು ಅವಳ್ಕ ಇವನ್ಕ ಋಣಾನುಬಂಧ ಇತ್ತಂದ್ರೆ ಅದು ಹಾಗೆ ಆತೈತೆ ಮವ. ನೀವು ಯಾವುದಕ್ಕೂ ಯೋಚನೆ ಮಾಡಬೇಡ್ರಿ.
ಒಂದು ಮೂರು ನಾಲ್ಕು ಜನ ನೋಡ್ಕೊಂಬಂದ್ರಮ್ಮ, ಯಾಕೋ ಯಾವುದು ಸೆಟ್ಟೇ ಆಗ್ತಾ ಇಲ್ಲ ಇವನ್ಕ, ಏನಂತ ತಿಳಿತಾ ಇಲ್ಲ.
ಆತೈತೆ ಬಿಡು ಮವ. ಪಟೇಲಪ್ಪನ ಕೇಳಿ ಎಲ್ಲನ ಒಂದು ಹುಡುಗಿನ ನೋಡು ಅಂತ ಹೇಳು ಮವ. ನಮ್ಗೆ ಓದಿರೋ ಹುಡುಗಿ ಬೇಡ ಮವ, ಆರಾಮಾಗಿ ಮನೆಗೆ ಅವನ್ಕ ಬಂದಿದ ತಕ್ಷಣ ಬಿಸಿ ಬಿಸಿ ಅಡುಗೆ ಮಾಡೋಕೆ ಪ್ರೀತಿಯಿಂದ ಮಾತಾಡೋಂಥ ಹುಡುಗಿ ಬೇಕು ನಮಗೆ. ಆಸ್ತಿ, ಹಣ, ವಿದ್ಯೆ ಅವೆಲ್ಲ ಇರೋ ಹುಡುಗಿ ಬೇಡ. ಹೇಳೋದು ಮಾತು ಕೇಳಲ್ಲ ಮವ ಇವಾಗಿನ ಕಾಲದಾಗೆ.
ಅದು ಸರಿನೇ ಅನ್ನಮ್ಮ. ಅಲ್ಲ, ಗಾನುವಿನ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ಯಾಕೋ ಅವ್ರ ಅಪ್ಪನು ಒಂಥರ ಮಾತಾಡ್ಬಿಟ್ಟ. ಆಮೇಲೆ ಹೇಳ್ದ ಹೆಣ್ಣು ಕೊಡ್ತೀರಿ ಮಾಡ್ಕೊಳ್ರಿ ಅಂತ. ಯಾಕೋ ನನ್ನ ಮನ್ಸು ಒಪ್ಪಿಲ್ಲಮ್ಮ.
ಬೇಡ ಮವ, ಒಂದೇ ಮನ್ಸಿತ್ತು ಅವ್ರ ಮಾತನ್ನು ಕೇಳೋಣ. ಈ ಗಳಿಗೆಗೊಂದು ಮನ್ಸು ಬದಲಾಯಿಸ್ತಾರಲ್ಲ, ಅವ್ರನ್ನ ಮಾತ್ರ ನಂಬ್ಕೊಳ್ತು. ನಂಬ್ಕೊಳ್ತು ಅಂದರೆ ನಂಬ್ಕೊಳ್ತು, ಬೇಡ. ಯಾಕಣ ಊಟ ಮಾಡಿಲ್ಲ?
ಬೇಡಪ್ಪ, ಯಾಕೋ ಹೊಟ್ಟೆ ಹಸಿತಾ ಇಲ್ಲ.
ಗಾನ್ವಿನ ನಿಂಕ ಮದುವೆ ಮಾಡ್ಕೊಬೇಕು ಅಂತ ಇತ್ತಂತೆ ತಾತನು. ಹ್ಞೂ, ಅದಕ್ಕೆ ತಪ್ಪೋಯ್ತಲ್ಲ, ಬೇಜಾರು ಮಾಡ್ಕೊಳ್ಳೋದು. ಅದೇನೋ ನೀನೇ ಸಮಾಧಾನ ಮಾಡಪ್ಪ. ಎಲ್ಲಮ್ಮ ಅಣ್ಣ ರೂಮಾಗ ತಾತನೇನೋ ಬೇಜಾರು ಮಾಡ್ಕೊಳ್ಳೋದು, ಊಟ ಬೇಡ ಅಂತ ಹೇಳ್ತಾರೆ. ಹಂಗೆ ಮಾತಾಡ್ಸೋಗಪ್ಪ. ಯಾಕ ಬೇಜಾರು ಮಾಡ್ಕೊಂಡಿರೋದು? ಗಾನ್ವಿ ಮದುವೆ ತಪ್ಪೋಯ್ತಲ್ಲ ಅದಕ್ಕ. ಅಯ್ಯೋ ಸರಿ ಹೋಯ್ತು. ಯಾಕಣ?
ಏ ಯಾಕೂ ಇಲ್ಲಪ್ಪ.
ಏ ಮದುವೆ ಆಗೋ ಹುಡುಗನ್ ನಾನೇ ಆರಾಮಾಗಿದ್ದೀನಿ, ನೀನೇನು? ಆ ಹೋದ್ರೆ ಹೋಗ್ತಾಳೆ, ಸುಮ್ಮನೆ ಇರುವ.
ಹಂಗಲ್ಲ, ಯಾವ ಓದಿರೋ ಹುಡುಗಿ ದುಡ್ಡು ಕಾಸು ಆಸ್ತಿ ಐಶ್ವರ್ಯ ಎಲ್ಲ ಇತ್ತಲ್ಲ.
ಓದಿರೋ ಹುಡುಗಿ ಬೇಕು ಅಂತ ನಾನು ಯಾವತ್ತನ ನೀನು ಕೇಳಿದ್ದೀನಾ? ಹೇಳಿದ್ದೀನಾ ಹೇಳು. ಆಸ್ತಿ ಇರೋ ಹುಡುಗಿ ಬೇಕು, ದುಡ್ಡಿರೋ ಹುಡುಗಿ ಬೇಕು ಅಂತ ಹೇಳಿದ್ದೀನಾ? ನಾನು ಹಿಂಗೆ ಇರಬೇಕು ಅಂತ ಹೇಳಿದ್ದೀನಾ? ನೀವು ಯಾವ ಹುಡುಗಿನ ತೋರಿಸ್ತೀರೋ ಆ ಹುಡುಗಿನ ಮದುವೆ ಆಗ್ತೀನಿ ಅಂತ ಹೇಳಿದ್ದೀನಿ. ನೀನು ಅದನ್ನೇ ತಲೆ ಮೇಲೆ ಬಿದ್ದು ನಂಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹಿಂಗೆ ಬಿಟ್ಟಾಕೋ. ಓಹೋ, ನಾನೇನು ಇವಾಗ ಆ ಹುಡುಗಿ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ ಕುಣಿತಾ ಇದ್ದೀನಾ? ನಾವು ನೀನು ಈ ಸಣ್ಣ ಪುಟ್ಟ ವಿಷಯಗಳೆಲ್ಲ ಮನ್ಸ್ಗೆ ಹಾಕೊಳಂಗಿದ್ರೆ ನೋಡ್ಕೊ ಚೆನ್ನಾಗಿರಲ್ಲ.
ಪಟೇಲಪ್ಪನ ಕೇಳು ನೀನು, ಯಾವ್ದಾರ ನೋಡ್ತಾನೆ. ಈಗಿತ ಲಾಸ್ಟು ಯಾವ ಹುಡುಗಿ ನೋಡ್ಕೊಂಬತ್ತೀರ ಆ ಹುಡುಗಿನ ಮದುವೆ ಮಾಡ್ಕೊಂಬರೋದು ಅಷ್ಟೇ. ನೋಡೋದು ಅದಾಗಿಲ್ಲ ಅಂದರೆ ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊಳೋದು ಇವೆಲ್ಲ ಕತೆಗಳು ಬೇಡ. ನಾವು ನೀನು ಹಿಂಗೆಲ್ಲ ಮಾಡಂಗಿದ್ರೆ ನಾನು ಮದುವೆನೇ ಆಗಲ್ಲ ಅಷ್ಟೇ ಜೀವನದಾಗೆ. ಹಿಂಗೆ ಬ್ರಹ್ಮಚಾರಿ ಹಂಗಿದ್ದೋಗ್ಬಿಡ್ತೀನಿ.
ಹಂಗೆಲ್ಲ ಮಾಡಬೇಡಪ್ಪ ಸಮಯ, ಹಂಗೆಲ್ಲ ಮಾಡಬೇಡ, ಹಂಗೆಲ್ಲ ನಾ ಮಾಡ್ಕಿರ್ತೇಯ.
ಮತ್ತೆ ಸುಮ್ಮನೆ ಪ್ರಪಂಚ ವಿಶಾಲವಾಗೈತೆ, ಎಲ್ಲೋ ನನಗಂತ ಒಂದು ಹೆಣ್ಣು ಇದ್ದೇ ಇರ್ತದೆ. ಎದೆ ಮೇಕೆ ಬಾ, ಊಟ ಮಾಡೋಣ. ಆಯಾದೋ ಕೆಲ್ಸಕ್ಕೆ ಬರ್ದೆಲ್ಲ ಯೋಚನೆ ಮಾಡ್ಕೊಂಡ. ಇವಾಗ ನಾನು ಪೊಲೀಸು, ಅವ್ರಿಗೆ ಸಹಾಯ ಮಾಡಬೇಕಾಗಿರೋದು ನನ್ನ ಕರ್ತವ್ಯ. ಅವ್ರಿಗೆ ಸಹಾಯ ಮಾಡ್ತೀನಿ. ಅವ್ರ ಕಡೆಯಿಂದ ಯಾವುದೇ ಪ್ರತಿಫಲ ನಮಗೆ ಬೇಕಾಗಿಲ್ಲ, ಆಯಿತಾ? ಅವ್ರ ಮನೆಗೆ ಅವ್ರನ್ನ ಸೇರಿಸಿದೀವಿ, ಅವ್ರ ಪಾಡ್ಕ ಅವ್ರು ಆರಾಮಾಗ ಅವರೇ.
ಏನೋ ಹೇಳ್ತೀರಪ್ಪ ನೀವು, ಹೇಳ್ದಿರಿತ್ತೀರೇನಾ? ಮಾತು ಕಲ್ತಿರೋರು ನೀವು.
ಹ್ಞೂ, ನಿಂಗೇನು ಮಾತೇ ಬರಲ್ಲ ಪಾಪ, ಬಾಯಕ್ಕ ಬೆಳ್ಳಿಕಿರಿ ಕಚ್ಚಕ್ಕೆ ಬರಲ್ಲ. ಅದೇ ಅದೇ, ಬಾ ಎದ್ದೇಳು ಬಾ, ತಟ್ಟಕ್ಕೆ ಕಿತ್ತೀನಿ ಊಟನ, ಬಾ ತಿನ್ನೋಣ ಬಾ. ಸ್ವಾಮಿ.
ಓ ಅಂಬುಜಿ, ಅಂಬುಜಿ ಗೌರಿ ಫೋನ್ ಮಾಡಿದ್ಲಲ್ಲೇ, ಅಂಬುಜಿ ಸತ್ತೋಗ್ಬಿಟ್ಲು, ನೀವೆಲ್ಲ ಎಲ್ಲಿದ್ರ ಬಿರಿನ್ ಬಾ ಅಂತ.
ನಾನೇ ಸತ್ತೋಗ್ಲಿ, ಅವಳನ್ನ ಸಾಯಿಸ್ಬಿಟ್ಟು ಆಮೇಲೆ ನಿನ್ನಿಂದ ಸಾಯಿಸ್ಬಿಟ್ಟು ನಾನು ಆಮೇಲೆ ಸತ್ತೋಗೋದು. ಹ್ಞೂ ಬಾಪ, ಅವ್ರೇನೋ ಗಂಡ ಹೆಂಡತಿ ಮಾತಾಡ್ಕೊಳ್ಳಿ, ನಮ್ದೇನು ಕತೆ? ಸರಿ ನಡಿಯಪ್ಪ.
ಏನು ಮಾತಾಡೋದಿಲ್ಲಪ್ಪ. ಹ್ಞೂ, ಆ ಎಮ್ನೇನು ಇವಾಗ ಆಕಾಶದಿಂದ ಇಳಿದ್ಬಿಟ್ಟು ಬಂದು ಗಂಧರ್ವ ಕನ್ಯೇನಲ್ಲ.
ಏನು?
ಏನೂ ಇಲ್ಲ.
ಏನು ಅಂಬುಜಿ ಸಮಾಚಾರ? ಮೊನ್ನೆ ಅಮೇರಿಕಕ್ಕೆ ಹೋಗ್ಬೇಕಂತ ಇದ್ದೆ. ಹ್ಞೂ, ಕರ್ಕೊಂಡು ಹೋಗ್ಬಿಡ್ತೇನೆ ಇವಾಗ ತಾನೆ ಅಮೇರಿಕಕ್ಕ. ನೋಡು, ರೆಡಿ ಮಾಡು, ಕಳ್ಸ್ಕೊಡ್ತೀನಿ. ಆ ಇವಾಗ ಬಟ್ಟೆಗೆಲ್ಲ ಬ್ಯಾಗ್ ಇಕ್ಕಂತೀನಿ. ಹ್ಞೂ, ಇಕ್ಕ ಇಕ್ಕ. ಅಲ್ಲ, ಸುಪನಾತಿ ಹಂಗೆ ಫೋನ್ ಮಾಡಿದ್ಲಾ? ಹಂಗೆ ಫೋನ್ ಮಾಡಿದ್ಲಾ ಅವಳು? ಎಂತ ಸುಪನಾತಿ ಅವಳು, ಬಾಕ್ಲಾಗೆ ಬಿದ್ದವಳೆ ಸವಿತಿ. ಬೀಗ ಕೊಡಲ್ಲ ಅಂದ್ರೆ ಕೊಡಲ್ಲ, ನನ್ನ ಪ್ರಾಣ ಹೋದ್ರೆ ಆ ಮನೆ ಬೀಗ ಕೊಡಲ್ಲ. ಅವಳ ಸೊಸೆ ತಾನೆ, ಅವಳ ಸೊಸೆನ ಕರ್ಕೊಂಡಾಗ ಅವಳ ಮನೆಗೆ ಇಕ್ಕೊಳ್ಳೋದು ಬಿಟ್ಬಿಟ್ಟು ನಮ್ಮ ಮನೆಗೆ ಇಕ್ಕೊಬೇಕು. ನಮ್ಮ ಮನೆ ಸೊಸೆಗೆ ಹಂಗೆ ಹೋಗಿ ಅವ್ರ ಮನೆಗೆ ಇರ್ತಾರ? ಹಾಂ, ಅವಳಿಗೆ ಡೈವರ್ಸ್ ಆಗೋದಲ್ಲ, ಅವಳ ಮಗನೂ ಬೇರೆ ಮದುವೆ ಆಗೋನಂತೆ.
ಆಗೋನಂತ ಅಂಬುಜಿ, ಆಗೋನಂತೆ, ಹೋಗ್ಲಿ ಬಿಡು. ಅವರು ಒಳ್ಳೆಯವರೇ ಪಾಪ, ತಾಯಿ ಮಗಳು. ಪಟೇಲಪ್ಪನ ಹೇಳಿದ್ನು, ಏನು ಮಾಡಂಗೈತೆ, ನಾವು ಹಿಂಗೆ ಕೇಳಂಗೈತಾ? ಆ ಹುಡುಗನ್ನ ದಾರಿಗೆ ತರಲಿಲ್ಲ ಅವಳು, ಹಾಳು ಮಾಡಿಕ್ಬಿಟ್ಲು ಸವಿತಾ ಅವನ್ನ. ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಚೆನ್ನಾಗಿರ್ಲಿ ಬಿಡು, ನಮ್ಮ ಆಶೀರ್ವಾದ, ಭಗವಂತನ ಆಶೀರ್ವಾದ ಅವ್ರ ಮೇಲೆ ಇರಲಿ, ಚೆನ್ನಾಗಿರಲಿ. ನಾನು ಏನಪ್ಪ ಅಂಬುಜಿ ಹೋಗ್ಬಿಟ್ಲಲ್ಲ, ಎಂಥ ಕೆಲಸ ಆಗೋಯ್ತು. ಇನ್ನು 3 ತಿಂಗಳೊಳಗಡೆನೆ ಇನ್ನೊಂದು ಮದುವೆ ಮಾಡ್ಕೊಬೇಕಲ್ಲ, ಎಲ್ಲಿ ಹುಡುಗಿನ ಹುಡುಕ್ಲಿ ಅನ್ನೋ ಆಲೋಚನೆ ಆಗಿದ್ದೆ ನಾನು.
ನಿನಗಂತೂ ಮಾನ ಮರ್ಯಾದೆ ಏನೂ ಇಲ್ಲ, ಮೂರು ಬಿಟ್ಟು ನಿಂತು ಬಿಟ್ಟಿದ್ಯಾ ನೀನು. ಈ ವಯಸ್ಸಿನಾಗ ನಿಂಕ ಇನ್ನೊಂದು ಹೆಣ್ಣು ಬೇಕಾ? ಇನ್ನೊಂದು ಹೆಣ್ಣು ಬೇಕಾ ನಿಂಕ? ನಾನು ಹೋಗ್ಬಿಟ್ಟಿದ್ದೀನಂತೆ, 3 ತಿಂಗಳೊಳಗೆ ಈ ಅಪ್ಪನು ಇನ್ನೊಂದು ಮದುವೆ ಆಗ್ಬೇಕಂತೆ. ಮಾನ ಮರ್ಯಾದೆ ಬಿಟ್ಟವ್ರು ಊರಿಗೆ ದೊಡ್ಡೋರಂತೆ ಅಂತ ಓದ್ ನೀನು. ವಾಮಳಿಸ್ಬಿಡೋಣ ಅನ್ಸ್ತದ ನನ್ಕ. ಕತ್ತಿಸ್ಬಿಟ್ಟು ಎತ್ತನ ಎತ್ಕೊಂಡಾಗ ಬಿಸಾಕ್ಬಿಡ್ಬೇಕು ನಿನ್ನ. ನಾಚ್ಕಾಗಲ್ಲ ಇಂತ ಮಾತು ಮಾತಾಡಕ್ಕ? ಮೊಮ್ಮಕ್ಕಳಿಗೆ ಮದುವೆ ಮಾಡೋದು ಬಿಟ್ಬಿಟ್ಟು ಈ ಅಪ್ಪನ ಮದುವೆ ಆತನಂತೆ.
ಲೇ, ಹ್ಞೂ, ನೀನು ಸತ್ತೋಗಿದ ತಕ್ಷಣ 3 ತಿಂಗಳಾಗ ಮದುವೆ ಆಗಿಲ್ಲ ಅಂತಂದಿದ್ರೆ ಅವಳು ಗೌರಿಗೆ ಆಯುಷ್ ಕಮ್ಮಿ ಆಗೋಗ್ಬಿಡ್ತದಂತೆ. ಹ್ಞೂ, ಅದಕ್ಕೆ 3 ತಿಂಗಳು ತುಂಬ ಬಿಟ್ಕೆ ಇನ್ನೊಂದು ಮದುವೆ ಮಾಡ್ಕೊಂಬಿಡ್ಬೇಕು.
ಬೇಡ ನೋಡು, ಬೇಡ, ನಮ್ ಕೋಪ ಬರ್ಸ್ಬೇಡ. ಕೋಪ ಬರ್ಸಿದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ನಿಂಗೇನ ಯೋಚನೆ ಚಿಂತೆ ಏನನದ ಏನನದ? ದೊಡ್ಡವನೋಗಿ 2 ದಿವಸ ಆಯ್ತು ಮನೆ ಬಿಟ್ಟು ಹೋಗಿ, ಪತ್ತ ಇಲ್ಲ. ಬದುಕೋನ ಸತ್ತವನು ಹೇಳೋರೇ ಇಲ್ಲ, ಹುಡುಕ್ಸ್ಬೇಕನ್ನೋದು ನಿಂಗೆ ಜ್ಞಾನ ಇಲ್ಲ.
ಅಯ್ಯೋ, ಅವನ ಪಾಡ್ಕ ಅವ್ನು ಹೋಗಿತ್ತಾನೆ ಬಿಡು. ಹ್ಞೂ, ನೋಡಿ ಎಂಥ ಪುಣ್ಯಾತ್ಮ ಅವನು. ಮನೆಗಿಬ್ರು ಎಂಟ್ರುಗಳು ನಿಕ್ಕೊಂಡವನೆ, ಆಚೆಗಡೆ ಇನ್ನೊಂದು. ಹಾಂ, ಎಲ್ಲ ಹೋಗಿರ್ತಾನೆ ಬಿಡಮ್ಮ. ಅವನ ಪುಣ್ಯ ನಮಗೆ ಬರ್ತದ? ನಾವು ಹಂಗೆ ಹೋಗಕ್ಕನ ಆತದ? ಹಾಂ.
ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಿಗ ಮಾನ ಮರ್ಯಾದೆ ಏನೂ ಇಲ್ಲ.
ಮಾನ ಬೇರೆ ಮರ್ಯಾದೆ ಬೇರೆ. ನಡಿ, ಊಟಕ್ಕೆ ನಡಿ, ತಿನ್ಬಿಟ್ಟು ಮಲ್ಕೊಂತೀನಿ.
ಆ ಸವಿತನ ಎಬ್ಬರಿಸ್ಬಿಟ್ಟು ಅವ್ರ ಅತ್ತೆ ಮನೆ ಹತ್ರ ಕಳ್ಸು.
ಬೀಗ ಕೊಡೋಗು, ಕೊಡೋಗು ಬೀಗ, ಮಲ್ಕಂಡ್ಲಿ. ಆಮೇಲೆ ಬೆಳಗ್ಗೆ ನಿರ್ಧಾರ ಮಾಡೋಣ. ಇವಾಗ ಚಳಿ ಬೇರೆ ಹೊಡಿತಾದೆ. ತಿರ್ಗಾ ಏನು ಹೆಚ್ಚು ಕಮ್ಮಿ ಆದರೆ ಆಸ್ಪತ್ರೆಗೆ ಒಂದಷ್ಟು ಖರ್ಚು. ಹೋಗಿ ಬೀಗ ಕೊಡೋಗೆ. ಮಾತ್ರೆಗಳೇನೋ ಬೇರೆ ಇಲ್ಲಂತೆ, ಮಾತ್ರೆಗಳು ಒಳಗೆ ಅವಂತೆ. ಇಕ್ಕಿದೆ ಕಟ್ಟುಗಳು. ಬಾಯಿ ಮುಚ್ಕೊಂಡು ಬೀಗ ಕೊಡೋಗು. ನೋಡಿ, ನಿಂತ್ಕೊಂಡು ನೋಡ್ತಾರೆ ದೆವ್ವ ನೋಡ್ದಂಗೆ.
ಆ ಹುಡುಗನ ಸ್ನೇಹಿತರ ಯಜಮಾನು ಊರಿಗೆ ಹೋಗ್ಬೇಕಂತೆ ಬಾ. ಆ ಹುಡುಗನ ಕೂಗ್ತಾವನೆ, ನಾನು ಇವತ್ತು ಎಷ್ಟೊತ್ತಾಗ್ಲೇ ಆಗಲಿ ಮನೆ ಸೇರ್ಬೇಕು, ಮನೆ ಬೀಗ ಹಾಕೊಂಬಂದಿದ್ರಿ, ಮನೆ ಹತ್ರ ಏನು ಹೆಚ್ಚು ಕಡಿಮೆನೋ ಅಂತ ಹೇಳ್ತಾವನೆ. ಅವಳು ಸುಪ್ನಾತಿ ನಾನು ಹೋಗಲ್ಲ, ಇನ್ನೂ 2 ದಿವಸ ಇಲ್ಲೇ ಇರ್ತೀನಿ ಅಂತ ಹೇಳ್ತಾವಳೆ. ಅದೇನೋ ಅಲ್ಲೋಗಿ ಮಾತಾಡೋಗು.
ಯಾಕಂತ ಇಲ್ಲೇ ಇರೋದು? ಹುಡುಗ ನೋಡ್ತಾವನಲ್ಲ, ಹುಡುಗನ ಜೊತೆಗೆ ಹೋಗ್ಬೇಕಲ್ಲ. ನಡೀರಿ, ಮಾತಾಡ್ತೀನಿ. ಅದ್ಯಾಕೆ ಹೋಗಲ್ಲ, ನಾನು ನೋಡೇ ಬಿಡ್ತೀನಿ.
ಆ ಯಮ್ಮನು ತಿರ್ಗಾ ಅದೇ ಮನೆ ಹೋಗಿದ್ರಲ್ಲ, ಅದ್ಯಾವ ದೇಶಕ್ಕ ಅಂತ ದೇಶಕ್ಕೆ ತಿರ್ಗಾ ಹೋಗ್ಬೇಕಂತೆ. ಅವಳಿಗೆ ತಿರ್ಗಾ ಟಿಕೆಟ್ ತಕ್ಕೊಡ್ಬೇಕಂತೆ ರಾಮ್ನು, ಹಂಗೆ ಹೇಳ್ತಾವಳೆ.
ಮಾಡೋಕ್ಕೇನು ಉದ್ಯೋಗ ಇಲ್ಲ. ಹ್ಞೂ, ಸಾಕಲ್ಲ ಹೋಗ್ಬಿಟ್ಟು ಬಂದಿದ್ದು. ಬದುಕಿ ಬಾಳೋದು ನೋಡೋದು ಬಿಟ್ಬಿಟ್ಟು ಈ ಅಮ್ಮನ್ಕ ತಿರ್ಗಾ ಕಳಿಸ್ತಾರೆ. ನಡಿ, ಮಾತಾಡ್ತೀನಿ ನಡಿ.
ಮುಂದುವರಿಯುವುದು.